ತಂದೆಯ ಹೆಸರಿನಲ್ಲಿ ಮಕ್ಕಳಿಂದ ಜನೋಪಯೋಗಿ ಕಾರ್ಯ, ಇತರರಿಗೆ ಮಾದರಿ. ಎ.ಆರ್.ಕೃಷ್ಣಮೂರ್ತಿ ದೊಡ್ಡರಾಯಪೇಟೆಯಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಎಸ್ಎಚ್ ಚಾಮರಾಜನಗರದಲ್ಲಿ ತಂದೆಯ ಹೆಸರಿನಲ್ಲಿ ಟ್ರಸ್ಟ್ ಅನ್ನು ಸ್ಥಾಪಿಸಿಕೊಂಡು ಜನೋಪಯೋಗಿ ಕಾರ್ಯಗಳನ್ನು ಮಾಡುತ್ತಿರುವ ಮಕ್ಕಳು ಇತರರಿಗೆ ಮಾದರಿಯಾಗಿದ್ದಾರೆ ಎಂದು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎ.ಆರ್.ಕೃಷ್ಣಮೂರ್ತಿ ಹೇಳಿದ್ದಾರೆ. ತಾಲೂಕಿನ ದೊಡ್ಡರಾಯಪೇಟೆಯ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ARS Trust Kaveri Dental Oral Medicine Clinic ವತಿಯಿಂದ ದಿವಂಗತ ಎ ರಂಗಸ್ವಾಮಿ ಮಾಸ್ಟರ್ ಅವರ 5ನೇ ವರ್ಷದ ಪುಣ್ಯ ಸ್ಮರಣಾರ್ಥ ಅಂಗವಾಗಿ ನಡೆದ ಉಚಿತ ಕಣ್ಣಿನ ತಪಾಸಣಾ ಶಿಬಿರ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ಗಿಡಕ್ಕೆ ನೀರೆರೆಯುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ದೊಡ್ಡರಾಯಪೇಟೆಯ ದಿವಂಗತ ಎ ರಂಗಸ್ವಾಮಿ ಮಾಸ್ಟರ್ ಅವರು ಒಬ್ಬ ಉತ್ತಮ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಸಮಾಜಕ್ಕೆ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿದ್ದಾರೆ. ಅವರು ಕಾಲವಾದ ನಂತರ ಅವರ ಮಕ್ಕಳಾದ Doctor R Krupashankar, R Arun Kumar, R Lajit Kumar ತಂದೆ ಹೆಸರಿನಲ್ಲಿ ಟ್ರಸ್ಟ್ ಅನ್ನ ಸ್ಥಾಪಿಸಿಕೊಂಡು ಕಳೆದ 5 ವರ್ಷಗಳಿಂದ ತಾಯಿಯ ಸಮ್ಮುಖದಲ್ಲಿ ತಾಲೂಕಿನಲ್ಲಿ ಸಮಾಜಮುಖಿ ಸೇವಾ ಕಾರ್ಯಗಳನ್ನು ಮಾಡುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ಇಂದು ಕೂಡ ಗ್ರಾಮದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಒಂದು ಅರ್ಥಪೂರ್ಣ ಕಾರ್ಯಕ್ರಮವಾಗಿದೆ ಎಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಟ್ರಸ್ಟ್ನ ಕಾರ್ಯದರ್ಶಿ ಆರ್ ಅರುಣ್ ಕುಮಾರ್ ಮಾತನಾಡಿ, ನಮ್ಮ ತಂದೆಯವರಾದ ದಿವಂಗತ ರಂಗಸ್ವಾಮಿ ಮಾಸ್ಟರ್ ಅವರ ಸ್ಮರಣಾರ್ಥವಾಗಿ ಸಮಾಜಮುಖಿ ಸೇವೆ ಮಾಡುವ ಸಲುವಾಗಿ ತಂದೆಯ ಹೆಸರಿನಲ್ಲಿ ಎಆರ್ಎಸ್ ಟ್ರಸ್ಟ್ ಸ್ಥಾಪಿಸಿಕೊಂಡು ಕಳೆದ 4 ವರ್ಷಗಳಿಂದ ಸಮಾಜಮುಖಿ ಸೇವಾ ಕಾರ್ಯಗಳಾದ ಉಚಿತ ಕಣ್ಣಿನ ತಪಾಸಣಾ ಶಿಬಿರ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡು ಬರಲಾಗಿದೆ ಎಂದರು. ಕಳೆದ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಾದ ಮನೋಜ್ ಕುಮಾರ್, ಲೇಖನ್ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಉಚಿತ ಕಣ್ಣಿನ ತಪಾಸಣಾ ಶಿಬಿರದಲ್ಲಿ ಎಆರ್ಎಸ್ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಆರ್ ಕೃಪಾಶಂಕರ್ ಅಧ್ಯಕ್ಷತೆ ವಹಿಸಿದರು. ಕರ್ನಾಟಕ ಲೋಕಾಯುಕ್ತ ಪೊಲೀಸ್ ನಿರೀಕ್ಷಕ ಎಂಕೆ ಲೋಹಿತ್ ಕುಮಾರ್, ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ಜಿ ನಟರಾಜು ಟ್ರಸ್ಟ್ನ ಕಿರುಹೊತ್ತಿಗೆ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ಗೌರವಾಧ್ಯಕ್ಷ ಎಚ್ಕೆ ಯಶೋದಮ್ಮ, ಖಜಾಂಚಿ ಆರ್ ಅಜಿತ್ ಕುಮಾರ್, ಉಪಾಧ್ಯಕ್ಷ ಮಧುಸುಧಾ, ನಿರ್ದೇಶಕಿ ಮಂಗಳ, ಕಾಂಗ್ರೆಸ್ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ನಾಗರತ್ನ, ಎಪಿಎಂಸಿ ನಿರ್ದೇಶಕ ಆಲೂರು ಪ್ರದೀಪ್, ಪಿಆರ್ಒ ವಿಜಯ್ ಕುಮಾರ್, ಯಜಮಾನರಾದ ಮಹದೇವಯ್ಯ, ಮಹದೇವಸ್ವಾಮಿ, ರಾಜಣ್ಣ, ಅಶೋಕ್, ಅಂಬೇಡ್ಕರ್ ಯುವಕರ ಸಂಘದ ಅಧ್ಯಕ್ಷ ಪ್ರತಾಪ, ಮುಖಂಡರಾದ ರವಿಗೌಡ, ನಾಗರಾಜ್, ಪವನ್, ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದರಾಜು, ಶಿಕ್ಷಕ ನಟರಾಜು, ಆಟೋರಾಜು, ಶಿವಶಂಕರ್ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, prajapower TV, ಚಾಮರಾಜನಗರ.
ನಿಮ್ಮ ಗ್ರಾಮಕ್ಕೆ, ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ, ದೇಶಕ್ಕೆ ಗೌರವ ತಂದಂಗಾಗುತ್ತೆ. ಆ ರೀತಿಯಲ್ಲಿ ಇವತ್ತು ಯಾಕೆ ಇವತ್ತು ಅರುಣ್ ರವರು ಮಾಡಬೇಕಾಗಿತ್ತು?
ಜನೋಪಕಾರಿ ಕೆಲಸ ಕಾರ್ಯಗಳು. ಒಬ್ಬ ವಕೀಲರಾಗಿ ಅವರು ಅವರ ಶ್ರೀಮತಿಯರ ಅಧಿಕಾರಿಯಾಗಿ ಇವತ್ತು ಅವ್ರ ತಂದೆಯನ್ನ ಸ್ಮರಿಸ್ಕೊಂಡು ಅವ್ರ ತಾಯಿ ಸಮ್ಮುಖದಲ್ಲಿ ಇವತ್ತು ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ ಅಂದ್ರೆ ಸಮಾಜಕ್ಕೆ ಒಳಿತನ್ನ ಮಾಡ್ಬೇಕು. ಅವ್ರ ತಂದೆಯವರು ಏನ್ ಕನಸು ಕಂಡಿದ್ರು, ಈ ಶಾಲೆಯನ್ನ ಮಾಡಿಸ್ಲಿಕ್ಕೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅವ್ರ ವಕೀಲರಾಗಿ ಅವ್ರ ತಂದೆಯ ಸ್ಮರಣಾರ್ಥ ಈ ಆರೋಗ್ಯ ತಪಾಸಣೆಯನ್ನು ಮಾಡಿಸ್ತಾ ಇದ್ದಾರೆ. ಉಚಿತ ಆರೋಗ್ಯ ತಪಾಸಣೆ ಸುಮಾರು ಒಂದು 50ಕ್ಕೆ ಹೆಚ್ಚು ನೋಂದಣಿ ಆಗಿರ್ಬೇಕು ಅರವಿಂದ ಕಣ್ಣಿನ ಆಸ್ಪತ್ರೆಗೆ. ಅದು 50 100 ಆಗ್ಲಿ, 2% ಜನ ಕರ್ಕೊಂಡು ಹೋಗಿ ಅವರು ಒಂದೇ ದಿನ ನಿಮ್ಮ ಕಣ್ಣಿನ ಆಪರೇಷನ್ ಅನ್ನು ಮಾಡಿಸಿ ನಿಮಗೆ ದೃಷ್ಟಿ ಮತ್ತೆ ಚೆನ್ನಾಗಿ ಕಾಣಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮ. ಮತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡ್ತಕ್ಕಂಥದ್ದು ಕೂಡ ಇನ್ನೊಬ್ಬರು ಈ ಮಗು ನೋಡಿ ಆ ಮಗು ಕಲಿಯುವಂಥದ್ದು, ಈ ಮಗು ತಂದೆ ತಾಯಿ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಹಿಂಗೆ ಓದಿ ಮುಂದೆ ಬರಬೇಕು ಅಂತಕ್ಕಂಥ ಒಂದು ಮನೋಭಾವ ನಿಮ್ಮಲ್ಲಿ ಬರಬೇಕು. ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಹತ್ರ ವಿದ್ಯಾಭ್ಯಾಸವನ್ನ ಮಾಡಿಸುವುದಕ್ಕೆ ಮುಂದಾಗಬೇಕು. ಇವತ್ತು ಹೆಣ್ಣು ಮಕ್ಕಳು ಇವತ್ತು ಮೊದಲು ಓದುವಂತ ಅವಕಾಶಗಳು ಇರಲಿಲ್ಲ. ಸಂವಿಧಾನದಲ್ಲಿ ನಾವು ಓದ್ತೀವಲ್ಲ ಅಲ್ವಾ, ಹಿಂದೂ ಕೋಡ್ ಬಿಲ್ ತಂದು ಇವತ್ತು ಮಹಿಳೆಯರಿಗೂ ಕೂಡ ಅವತ್ತು ಅವಕಾಶವನ್ನು ಕಲ್ಪಿಸ್ಕೊಟ್ಟಂತ ಪುಣ್ಯಾತ್ಮ ಯಾರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ತಾಯಂದಿರು ಎಲ್ಲಾ ಜಾತಿ ಹೆಣ್ಮಕ್ಳು ಮರಿಬಾರ್ದು. ಇವತ್ತು ಯಾರು ಮುಂದೆ ಅಂತಂದ್ರೆ ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳೇ ಮುಂದೆ, ಓದೋದ್ರಲ್ಲಿ ಮುಂದು, ಉದ್ಯೋಗದಲ್ಲಿ ಮುಂದು, ಬುದ್ಧಿವಂತಿಕೆಯಲ್ಲಿ ಮುಂದು. ಈಗ ನೀವೆಲ್ಲ ಗ್ಯಾರಂಟಿ ಯೋಜನೆಯಲ್ಲಿ ಗೃಹಲಕ್ಷ್ಮಿ ಪಡಿತಾ ಇರಲ್ವಾ, ಅದ್ರಲ್ಲೂ ನೀವು ಮುಂದು ಅಲ್ವಾ. ಶಕ್ತಿಯುತವಾದಂತ ಒಂದು ವೆಪನ್ ಅಂತಕ್ಕಂಥ. ಹಾಗಾಗಿ ಭಾರತ ದೇಶದ ಜನಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮುಖಾಂತರ ನಿಮಗೆ ಶಕ್ತಿ ತುಂಬುವಂತ ಆ ಜವಾಬ್ದಾರಿಯನ್ನು ಅವರು ಸಂವಿಧಾನ ಅಳವಡಿಸಿದಿಂದ ನಾವೆಲ್ಲರೂ ಕೂಡ ಇವತ್ತು ನಾವೆಲ್ಲ ಭಾರತೀಯರು, ನಾವೆಲ್ಲರೂ ಸಮಾನರು ಅಂತಕ್ಕಂಥ ರೀತಿಯಲ್ಲಿ ಬಾಳ್ತಾ ಇದ್ದೀವಿ. ಆದ್ರೂ ಕೂಡ ಇವತ್ತು ನಮ್ಮಲ್ಲಿ ಸಂಕುಚಿತ ಮನೋಭಾವನೆ, ಪಕ್ಕದ ಮನೆ ಓದ್ಬಿಟ್ರೆ ಸಹಿಸ್ಕೊಳಕ್ಕಾಗಲ್ಲ.
ಮಾಡಿ ನಮ್ಮ ಕುಟುಂಬದಿಂದ ಹಾಗೂ ನಾವು ಸ್ಥಾಪಿಸಿರ್ತಕ್ಕಂಥ ಟ್ರಸ್ಟ್ನ ವತಿಯಿಂದ ಸಮಾಜ ಸೇವೆಯನ್ನ ಮಾಡೋಣ ಅಂತೇಳಿ ನಾವು ನಿರ್ಧರಿಸಿ ಟ್ರಸ್ಟ್ ಅನ್ನ ಸ್ಥಾಪನೆ ಮಾಡಿ ಕಳೆದ 4 ವರ್ಷಗಳಿಂದ ಪ್ರತಿಭಾ ಪುರಸ್ಕಾರ ಹಾಗೂ ಉಚಿತ ಕಣ್ಣಿನ ತಪಾಸಣಾ ಶಿಬಿರಗಳನ್ನ ನಡೆಸ್ಕೊಂಡು ಬಂದಿರ್ತಿದ್ವಿ. ಇದು 5ನೇ ವರ್ಷದ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಾವು ನಮ್ಮೆಲ್ಲರ ನಾಯಕರಾಗಿದ್ದಂತಹ ಹಾಗೂ ಈ ಭಾಗದಲ್ಲಿ ಹಾಗೂ ಎಲ್ರಿಗೂ ಸಹ ದಾರಿದೀಪ ಆಗಿದ್ದಂತಹ ದಿವಂಗತ ಮಾಜಿ ರಾಜ್ಯಪಾಲರಾದಂತಹ ಬಿ ರಾಚಯ್ಯನವರ ಸುಪುತ್ರರಾದಂತಹ ಕೊಳ್ಳೇಗಾಲ ಶಾಸಕರಾದಂತಹ ಶ್ರೀ ಎ.ಆರ್.ಕೃಷ್ಣಮೂರ್ತಿ ಸಾಹೇಬ್ರನ್ನ ನಾನು ಒಂದ್ ತಿಂಗಳು ಮೊದಲನೇ ಕೇಳ್ಕೊಂಡಿದ್ದೆ.